ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ರಾಣಾ ರಾಜವಂಶದ ವಿರುದ್ಧ ದಂಗೆ ಎದ್ದಾಗ ಸಂವಿಧಾನಿಕ ರಾಜಪ್ರಭುತ್ವದ ಬದಲಿಗೆ ರಾಜಪ್ರಭುತ್ವವನ್ನು ನೀಡಲಾಗಿತ್ತು. ನಂತರ ಎರಡು ಸಾವಿರದ ಎಂಟರಲ್ಲಿ ಎರಡನೇ ಸಾಮೂಹಿಕ ಚಳುವಳಿ ನಡೆಯಿತು. ರಾಜಪ್ರಭುತ್ವವನ್ನು ಕೊನೆಗೊಳಿಸಿ ಪ್ರಜಾಪ್ರಭುತ್ವ ಜಾತ್ಯತೀತ ನೇಪಾಳವನ್ನು ಪ್ರಾರಂಭಿಸಿತು. ಆದರೆ ರಾಜಕೀಯ ಪಕ್ಷಗಳು ಮತ್ತು ನಾಯಕರು ಜನರ ಚಳುವಳಿ ಉತ್ಸಾಹದೊಂದಿಗೆ ಚೆಲ್ಲಾಟವಾಡುತ್ತಿದ್ದಾರೆ. ಸುತ್ತಲೂ ತುಂಬಾ ಕತ್ತಲೆ ಕವಿದಿದೆ. ನಾವು ಬೆಳಕಿನ ತುಣುಕಿನತ್ತ ಧಾವಿಸುತ್ತಿದ್ದೇವೆ. ಅದು ಮಿನುಗುವ ದೀಪವಾಗಿರಲಿ, ಮಿಂಚುಹುಳದ ಬೆಳಕಿನ ಭ್ರಮೆಯಾಗಿರಲಿ ಅಥವಾ ಬೆಂಕಿಯನ್ನು ಹೊತ್ತಿಸಬಲ್ಲ ಕಿಡಿಯಾಗಿರಬಹುದು. ನಾವು ದೂರದಿಂದ ನೋಡುವ ಪ್ರತಿಯೊಂದು ಕಣದ ಮೇಲೆ ನಮ್ಮ ಅಸಹಾಯಕ ಭರವಸೆಯ ಮೊಟ್ಟೆಯನ್ನು ನೇತುಹಾಕಲು ಉತ್ಸುಕರಾಗಿದ್ದೇವೆ. ನೇಪಾಳದಲ್ಲಿ ಇತ್ತೀಚೆಗೆ ನಡೆದ ದಂಗೆಯಲ್ಲೂ ಇದೇ ರೀತಿಯದ್ದು ಸಂಭವಿಸಿತು. ನಾವು ನೇಪಾಳವನ್ನು ಒಳಗಿನಿಂದ ತಿಳಿದಿದ್ದ ಕಾಲವಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಅದನ್ನು ಬಾಹ್ಯ ಚಿತ್ರಗಳಿಂದ ಮಾತ್ರ ತಿಳಿದಿದ್ದೇವೆ. ಟಿವಿ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಜೆನ್-ಝಿ ಝೆಡ್ನ ಕೆಲವು ಯುವ ಮುಖಗಳನ್ನು ನಾವು ನೋಡಿದ್ದೇವೆ, ರಾಜಕೀಯ ವ್ಯವಸ್ಥೆಯ ಬಗ್ಗೆ ಕೋಪಗೊಂಡಿದ್ದೇವೆ ಮತ್ತು ರಾತ್ರೋರಾತ್ರಿ ಅಧಿಕಾರ ಬದಲಾವಣೆಯ ಸುದ್ದಿಯನ್ನು ನೋಡಿದ್ದೇವೆ. ನಾವು ಅದರಿಂದ ಮೋಡಿಗೊಂಡಿದ್ದೇವೆ, ಇದನ್ನು ಕ್ರಾಂತಿ ಎಂದು ಪರಿಗಣಿಸಿದ್ದೇವೆ. ಭಾರತದಲ್ಲಿಯೂ ಇದೇ ರೀತಿಯ ಬದಲಾವಣೆಯ ಕನಸು ಕಾಣಲು ಪ್ರಾರಂಭಿಸಿದ್ದೇವೆ.